ಅಡಿಗೆನೂ ಮಾಡಿ ಕೊಡಚಾದ್ರಿ ತಂಗಿ.
ಅವರು ಕತ್ಲಾಯ್ತು ಅಂತೇಳಿ ಸಾಗರದಲ್ಲಿ ಹೆಲಿಪ್ಯಾಡ್ ಅಲ್ಲಿ ಇಳಿದ್ರು. ಪುತ್ತೂರಾಯರ ಕಾರಲ್ಲಿ ಅವರೇ ಡ್ರೈವಿಂಗ್ ಮಾಡ್ಕೊಂಡು ಫಿಯಟ್ ಕಾರಲ್ಲಿ.
ಅವ್ರ ಫಂಕ್ಷನ್ ಎಲ್ಲ ಮಾಡೋದಕ್ಕೆ ಇಲ್ಲಿ 6 ಗಂಟೆ ಆಗೋದು. ಹೆಲಿಕಾಪ್ಟರ್
ಫಂಕ್ಷನ್ ಇರ್ಲಿಲ್ಲ, ಅವ್ರು ಲೇಟ್ ಆಗಿ ಬೆಂಗಳೂರಿಂದ ಬಂದ್ರು. ನೀವು ಅಲ್ಲಿ ಕಾಯ್ತಾ ಇದ್ರಿ, ನೀವು ಅಲ್ಲಿ ಕಾಯ್ತಾ ಇದ್ರಿ.
ಏನೋ ಅಲ್ಲಿ ಕಾಯ್ತಾ ಇದ್ವಿ. ಕಡೆಗೆ
ಪುತ್ತೂರಾಯರ ಕಾರ್ ತಗೊಂಡು ಅವರು
ಪುತ್ತೂರಾಯರ್ದು ಫಿಯೇಟ್ ಕಾರ್ ತಗೊಂಡು
ಪೋತರಾಜ್ ಅವರು ಪೋತರಾಜ್ ಇಬ್ರು ಸೇರಿ ಡ್ರೈವಿಂಗ್ ಮಾಡ್ಕೊಂಡು ಹೋದ್ರು.
ಹೌದು.
ಅಲ್ಲಿ ಹೋದಾಗ 8-9 ಗಂಟೆ ಆಗಿತ್ತೇನಲ್ಲ?
9 ಗಂಟೆ 10
9 ಗಂಟೆ ಲೇಟ್ ಆಗಿತ್ತು. ಬಟ್ ಇವರೆಲ್ಲ ಕಾಯ್ತಾ ಇದ್ರು. ವಿಶೇಷ ಊಟ ಅಲ್ಲಿ ಮಾಡಿಸಿದ್ರು ಅನ್ನೋದೊಂದು ಸುದ್ದಿ.
ವಿಶೇಷ ಊಟನೇ ಮಾಡಿ.
ಮತ್ತೆ ಮತ್ತೆ ಮುಖ್ಯಮಂತ್ರಿ ಒಬ್ಬರು ಬಂದು ಇಳಿದಿದ್ದು ಕೊಡಚಾದ್ರಿಗೆ ಅವರು ಒಬ್ಬರೇ ಏನಪ್ಪ, ಅದ್ರ ನಂತರ ಯಾವ ಮುಖ್ಯಮಂತ್ರಿನೂ ಬಂದಂಗಿಲ್ಲ ಅಲ್ವಾ?
ಹಿಂದೆ ಯಾರು ಬಂದಿಲ್ಲ.
ಅಲ್ಲ, ಹಿಂದಲ್ಲ, ಈಗ ನಂತರ ಯಾರು ಬಂದ್ರು?
ನಂತರ ಯಾರು ಬಂದಿಲ್ಲ.
ಕೊಡಚಾದ್ರಿಗೆ ಸುಸಜ್ಜಿತವಾದಂತ ಒಂದು ಪ್ರವಾಸಿ ಮಂದಿರ ಮಾಡಿಸಿದ್ರು ಸ್ವಾಮಿ ರಾಯರು. ಅವ್ರು ಪ್ರವಾಸಿ ಮಂದಿರ ಕಟ್ಟೋದೆಲ್ಲ ಬಹಳ ಈಸಿ ಇರ್ಲಿಲ್ಲ. ಅಲ್ಲಿಗೆ ಕಲ್ಲೆಲ್ಲ ಕೆಳಗಿಂದ ಹೋಗ್ಬೇಕಿತ್ತು ಅಲ್ವಾ? ಬಹಳ ಕಷ್ಟ ಅದಲ್ಲಿ ಕೊಡಚಾದ್ರಿ. ಮತ್ತೆ ಒಳ್ಳೇದ್ರ ಕಟ್ಟಿದ್ರು, ಒಳ್ಳೆ. ಮತ್ತೆ ಹಳೇ ಇತ್ತು, ಬಹಳ ವರ್ಷದ ಒಂದು 50-100 ವರ್ಷ ಹಿಂದಿನ ಒಂದು ಸಣ್ಣದೊಂದು PWD ಇತ್ತು, ಬಿದ್ದೋಗಿತ್ತು.
ಅದು ಒಂದು ಮಾಡಿದ್ವಿ ಅಲ್ಲಿ. ನಮ್ಮ ಅಧಿಕಾರ ವ್ಯಾಪ್ತಿನಲ್ಲಿ ನಿಷ್ಕ್ರಿಯ ಶಾಸಕನಂತೂ ಆಗಿರಲಿಲ್ಲ.
ಹೌದು. ಅಲ್ಲಿ ನೀವು ನಿಷ್ಕ್ರಿಯನಕ್ಕೆ ಈಗ 94 ವಯಸ್ಸಿಗೂ ನೀವು ನಿಷ್ಕ್ರಿಯಲ್ಲಿದ್ರಿ. ಈಗಲೂ ನೀವೇನಾದ್ರು ಒಂದು ರಾಜಕಾರಣದಲ್ಲಿ ನಿಮ್ಮ ಹೆಸರು ಕಾರ್ಯಕ್ರಮ ಇದೆ ಇದೆ. ಶರಾವತ್ ಮಾಡಿ ಮೊನ್ನೆ MLA election ಟೈಮಲ್ಲಿ ಅಲ್ಲ, ಮುಖ್ಯಮಂತ್ರಿನೆಲ್ಲ ಕರೆಸಿ ತೀರ್ಥಹಳ್ಳಿನಲ್ಲಿ ಇದು ಮಾಡಿದ್ರಿ, ಯಾವುದು ಬಗರು ಇದು ಶರಾವತಿ ಮುಳುಗಡೆ ಸಂತ್ರಸ್ತರ ಬಗ್ಗೆ ಇದಾಗಬೇಕು ಅಂತ ಮಾಡಿದ್ರಿ. ಹಾಗೆ ಈಗ ಮೊನ್ನೆ ಕ್ಯಾಂಪೇನ್ ಅಲ್ಲಿ, ಈಗ ಕ್ಯಾಂಪೇನ್ ಮುಗ್ದಿದೆ ನಿಮ್ಗೆ 2 ದಿವಸ ಆಯ್ತಲ್ಲ, ಎಲೆಕ್ಷನ್ ಮುಗ್ದ 2 ದಿವಸ 2-3 ದಿವಸ ಆಯ್ತು. ಈಗ ಕ್ಯಾಂಪೇನ್ ಅಲ್ಲಿ ಇದ್ವಿ ಸರಿ.
ನಮ್ಮ ಅಧಿಕಾರ ವ್ಯಾಪ್ತಿನಲ್ಲಿ ಇದ್ದಾಗಲೇ ಬಗ್ರಕ್ಕೂ ಮಂಜೂರು ಮಾಡೋ ಕಾಯ್ದೆನ ನಾನೇ ಬಂಗಾರಪ್ಪ ಕೈ ಹಿಡಿದು ಬರಿಸಿದೆ. ಬಗರು ಅದ ಒಂದಾತು. ಆಮೇಲೆ ಶಿವಮೊಗ್ಗ ತಾಲೂಕಿನಲ್ಲಿ Tunga lift irrigation, upper Tunga ಕೂಡ ಬಂಗಾರಪ್ಪನಿ ನಾನೇ ಹೇಳಿ ಮಾಡಿಸಿದೆ. ಅಲ್ಲಿ ಧಾರವಾಡದಲ್ಲಿ ಕೆಲವು MLAಗಳೆಲ್ಲ ಬಂದು ನನಗೆ ಬಂಗಾರಪ್ಪ ಅಂತ ಹೇಳಿ ಮಾಡಿಸಿದ್ರು. ಅವ್ರ ಹತ್ರ ಹೇಳಿ ಮಾಡಿಬಿಡಿ ಅತ್ಲಾಗ ಏನಾರ ಆಗ್ಲಿ, ಇದು ಬಹಳ ವರ್ಷದ ಬೇಡಿಕೆ ಇದೆ, ಮಾಡಿಬಿಡಿ ಅನ್ನೆ. ಮಾಡಿ Tunga lift irrigation, upper Tunga ಇವೆಲ್ಲ ನಮ್ಮ ಕಾಲದಲ್ಲೇ ಆಗಿರೋದು, ನಾವೇ ಹೇಳಿ ಮಾಡಿಸೋ. ಅದ್ರ ಜೊತೆಗೆ ಹೊರತು ಹಲವಾರು ಅದಾವೆ, ಮೆಗಾನ್ ಹಾಸ್ಪಿಟ್ಲ್ ಇರ್ಬೋದು, ಮತ್ತೊಂದು ಇರ್ಬೋದು, ಇವೆಲ್ಲ ಮೆಗಾನ್ ಹಾಸ್ಪಿಟ್ಲ್ ಕೂಡ ನಾವೇ ಬಂಗಾರಪ್ಪನಿಗೆ ಹೇಳಿ ಪೆನ್ ಹತ್ತು ಮಾಡಿಸಿದ್ವಿ.
ಮೆಗಾನ್ ಹಾಸ್ಪಿಟಲ್
ನವೀಕರಣ ಮಾಡಿಸಿ, ಹೊಸ ವಾರ್ಡು ನವೀಕರಣ
ಎಲ್ಲ ಮಾಡಿದ್ವಿ.
ಆ ಕಾಲಕ್ಕೆ ದೊಡ್ಡ ಕೆಲಸನೇ ಅವೆಲ್ಲ.
ಏನ?
ಆ ಕಾಲಕ್ಕೆ ಅವೆಲ್ಲ ದೊಡ್ಡ ಕೆಲಸ ಅದು.
ಹೌದು. ಆಮೇಲೆ ಆ ಕಾಲದಲ್ಲಿ ಮೆಗಾನ್ ಹಾಸ್ಪಿಟ್ಲ್ ಹಳೇದೊಂದು ಕಟ್ಟಡ ಬಿಟ್ರೆ, ಹಳೇ ವ್ಯವಸ್ಥೆ ಬಿಟ್ರೆ ಒಂದು ಆಂಬ್ಯುಲೆನ್ಸ್ ಇರ್ಲಿಲ್ಲ ಅಲ್ಲಿ. ಒಂದು ಆಂಬ್ಯುಲೆನ್ಸ್ ಇರ್ಲಿಲ್ಲ. ಆವಾಗ ನಾನು ವಿಸಿಟಿಂಗ್ ಬೋರ್ಡ್ ಚೇರ್ಮನ್ ಆಗಿದ್ದಾಗ ಇಡೀ ಮೆಗಾನ್ ಹಾಸ್ಪಿಟಲ್ನೇ ಚೇಂಜ್ ಮಾಡಿಬಿಟ್ಟೆ. ಅಡಿಗೆ ಸಿಸ್ಟಮ್ ಅನ್ನ ಎಲ್ಲ ತೆಗೆದು ಚೇಂಜ್ ಮಾಡಿದ್ವಿ. ಮತ್ತೆ ಹಿಂದೆಲ್ಲ ಮೆಗಾನ್ ಹಾಸ್ಪಿಟಲ್ನಲ್ಲಿ ಒಂದಿಷ್ಟು ಊಟ ಕೊಡ್ತಿದ್ರು. ಯಾವುದೋ ಮಾರ್ಕೆಟ್ನಲ್ಲಿ ಹಳೆಯ ತರಕಾರಿ, ಉಳಿದ ತರಕಾರಿ ತಂದು ಕೊಡ್ತಿದ್ರು. ಹಣ್ಣು ಕೂಡ ಸಂತೆಯಲ್ಲಿ ಉಳಿದವನ್ನೆಲ್ಲ ತಂದು ಕೊಟ್ಟರು. ಬ್ರೆಡ್ ಅನ್ನು ಕೂಡ ಹಳೆಯದನ್ನ ಉಳಿದದ್ದೆಲ್ಲ ಕೊಟ್ಟಿದ್ರು. ಅದನ್ನೆಲ್ಲ ಚೇಂಜ್ ಮಾಡಿಸ್ಬಿಟ್ಟೆ. ಆಮೇಲೆ ಮುಖ್ಯವಾಗಿ ಹೇಳ್ಬೇಕಂದ್ರೆ 75 ಲೀಟರ್ ಹಾಲನ್ನು ತರಿಸ್ತಿದ್ರು ಆವಾಗ. ಹಾಸ್ಪಿಟ್ಲಿಗೆ ಬರೀ 25 ಬಂತು. ಅದನ್ನೆಲ್ಲ ಕಂಡು ಹಿಡಿದು ಅದೆಲ್ಲ ರಿಪೇರಿ ಮಾಡಿ
ಸೋರಿಕೆ.
ಅದೆಲ್ಲ ಚೇಂಜ್ ಮಾಡಿಬಿಟ್ಟೆ. ಹಂಗಾಗಿ ಹೊಸ ಮೆಗಾನ್ ಹಾಸ್ಪಿಟಲ್ ಆಯ್ತು. ಆಮೇಲೆ ಔಷಧಿಗಾಗಿ ಚೀಟಿ ಕೊಡ್ತದ್ರು. ಅದಕ್ಕೆ ಅದು ಮಾಡಬಾರ್ದು ಅಂತೇಳಿ ಮೆಗಾನ್ ಹಾಸ್ಪಿಟಲ್ನಲ್ಲೇ 24 ಗಂಟೆ ಓಪನ್ ಆಗಿರೋ ಒಂದು ಓಪನ್ ಮಾಡಿ.
ಫಾರ್ಮಸಿ ಓಪನ್ ಆಯ್ತು.